ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Belagavi ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ನೂತನ ಅಧ್ಯಕ್ಷರಾಗಿ ಅರಭಾವಿ ಶಾಸಕ ಹಾಗೂ ಕೆಎಂಎಫ್ ನಿರ್ದೇಶಕ ಬಾಲಚಂದ್ರ ಜಾರಕಿಹೊಳಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸೋಮವಾರ ನಗರದ ಜಿಲ್ಲಾ ಹಾಲು ಒಕ್ಕೂಟದ ಸಭಾಗೃಹದಲ್ಲಿ ನಡೆದ ಒಕ್ಕೂಟದ ಆಡಳಿತ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ಬಾಲಚಂದ್ರ ಜಾರಕಿಹೊಳಿ ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ರು. ಹೀಗಾಗಿ ಅವರನ್ನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ನಿರ್ದೇಶಕರಿಂದ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಬಾಲಚಂದ್ರ ಜಾರಕಿಹೊಳಿ, ಹಿಂದಿನ ಅಧ್ಯಕ್ಷ ವಿವೇಕರಾವ್ ಪಾಟೀಲ್ ಮತ್ತು ಒಕ್ಕೂಟದ ಸದಸ್ಯರು ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲ ಸದಸ್ಯರಿಗೆ ಆಭಾರಿ. ಸರ್ಕಾರವು ಕೂಡ ಸಹಕಾರಿ ಇಲಾಖೆಯಲ್ಲಿ ತಿದ್ದುಪಡಿಯಲ್ಲಿ ತರಲು ಉತ್ಸುಕವಾಗಿದೆ. ಈಗಾಗಲೇ ರಾಜ್ಯ ಮಟ್ಟದ ಸಹಕಾರಿ ಮಹಾಮಂಡಳಿಗೆ ಹೋಗ ಬಯಸುವವರು ಮೊದಲಿಗೆ ಜಿಲ್ಲಾ ಒಕ್ಕೂಟಕ್ಕೆ ಅಧ್ಯಕ್ಷರಾಗಬೇಕು. ಅಧ್ಯಕ್ಷರಾದವರು ಮಹಾಮಂಡಳಿಗೆ ನಿರ್ದೇಶಕರಾಗಬೇಕೆನ್ನುವ ಹೊಸ ಕಾಯ್ದೆಯನ್ನ ಜಾರಿಗೆ ತರಲಾಗಿದೆ. ಈ ಹೊಸ ಕಾಯ್ದೆಗೆ ವಿಧಾನ ಪರಿಷತ್ನಲ್ಲಿ ಸಹಿಯಾಗಿದ್ದು ವಿಧಾನಸಭೆಯಲ್ಲಿ ಅಂಗೀಕಾರವಾಗಿದೆ. ಮುಂದಿನ 3-4 ತಿಂಗಳಲ್ಲಿ ಸಹಕಾರಿ ಇಲಾಖೆ ಹೊಸ ನಿಯಮ ಜಾರಿಯಾಗಿರುವುದರಿಂದ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟಕ್ಕೆ ನಾನು ಅಧ್ಯಕ್ಷ ಆಗಬೇಕಾಗಿತ್ತು ಎಂದರು. ಹಿಂದಿನ ಅವಧಿಯ ಅಧ್ಯಕ್ಷರಾಗಿ ವಿವೇಕ್ ರಾವ್ ಪಾಟೀಲ್ ಅವರು ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಕೆಎಂಎಫ್ ಆಡಳಿತ ಮಂಡಳಿಯ ಚುಕ್ಕಾಣಿಯನ್ನ ಮತ್ತೊಮ್ಮೆ ಹಿಡಿಯಬೇಕಾಗಿದ್ದರಿಂದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಬೇಕಾಗಿದೆ. ಮುಂದಿನ ದಿನದಲ್ಲಿ ಯಾವುದೇ ಗೊಂದಲಗಳು ನಡೆಯಬಾರದು. ಈ ಹಿನ್ನೆಲೆ ವಿವೇಕ್ ರಾವ್ ಅವರೊಂದಿಗೆ ಚರ್ಚೆ ಮಾಡಿ ಅಂತಿಮ ನಿರ್ಣಯ ಕೈಗೊಳ್ಳಲಾಗಿದೆ ಅಂತ ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ದಾರೆ. ರಾಯಬಾಗ, ಗೋಕಾಕ, ಮೂಡಲಗಿ ತಾಲೂಕಿನ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಹಾಲನ್ನು ಪೂರೈಸುತ್ತಿದ್ದಾರೆ. ಆದರೆ ನಿಪ್ಪಾಣಿ, ಕಾಗವಾಡ, ಚಿಕ್ಕೋಡಿ, ಅಥಣಿ ತಾಲೂಕಿನ ರೈತರು ಮಾತ್ರ ನೆರೆಯ ಮಹಾರಾಷ್ಟ್ರಕ್ಕೆ ಹಾಲನ್ನ ಪೂರೈಕೆ ಮಾಡ್ತಿದ್ದಾರೆ. ಬೈಲಹೊಂಗಲ ರೈತರು ಕಡಿಮೆ ಪ್ರಮಾಣದಲ್ಲಿ ಹಾಲು ಪೂರೈಸುತ್ತಿದ್ದಾರೆ. ಇದಕ್ಕೆ ಕಾರಣ ರೈತರು ಹೈನುಗಾರಿಕೆಗೆ ಅಷ್ಟಾಗಿ ಒತ್ತು ಕೊಡ್ತಾ ಇಲ್ಲ, ನೀರಿನ ಸಮಸ್ಯೆಯನ್ನ ಮುಂದೆ ಮಾಡ್ತಾ ಇದ್ದಾರೆ ಎಂದರು. ಕೋಲಾರ ಜಿಲ್ಲೆಯಲ್ಲಿ ನೀರಿನ ಅಭಾವ ಕಂಡು ಬಂದರೂ ಕೂಡ ಅಲ್ಲಿನ ರೈತರು ಹೈನುಗಾರಿಕೆಗೆ ಆದ್ಯತೆ ನೀಡುತ್ತಿದ್ದಾರೆ. ನಮ್ಮ ಉತ್ತರ Karnataka ದ ಭಾಗದಲ್ಲಿಯೂ ಕೂಡ ರೈತರು ಇಂತಹ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳುವ ಮೂಲಕ ಹೈನುಗಾರಿಕೆ ವೃದ್ಧಿಯಾದರೆ ಇಡೀ ರೈತರ ಬದುಕು ಹಸನಾಗಲು ಸಾಧ್ಯವಾಗುತ್ತೆ. ಈ ದಿಸೆಯಲ್ಲಿ ಹೈನು ಕ್ರಾಂತಿಯಾಗಬೇಕಾಗಿದೆ ಅಂತ ಬಾಲಚಂದ್ರ ಜಾರಕಿಹೊಳಿ ಕರೆ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯಿಂದ ಪಕ್ಕದ ಮಹಾರಾಷ್ಟ್ರಕ್ಕೆ ಹೋಗುತ್ತಿರುವ 15 ಲಕ್ಷ ಲೀಟರ್ ಹಾಲನ್ನ ನಮ್ಮಲ್ಲಿಯೇ ಉಳಿಸಿಕೊಳ್ಳಬೇಕಾಗಿದೆ. ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟದ ಪ್ರಗತಿಗಾಗಿ ಆಡಳಿತ ಮಂಡಳಿಯ ಸದಸ್ಯರು, ಹೈನುಗಾರರು ಮತ್ತು ಸಿಬ್ಬಂದಿಗಳು ಒಗ್ಗಟ್ಟಾಗಿ ಶ್ರಮಿಸಿದ್ರೆ ಖಂಡಿತವಾಗಿಯೂ ನಮ್ಮ ಒಕ್ಕೂಟಗಳು ಆರ್ಥಿಕವಾಗಿ ಬೆಳೆಯಲು ಸಾಧ್ಯವಾಗುತ್ತೆ ಎಂದರು. ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಸಂಸ್ಕರಿಸಿ ತಯಾರಿಸಲು ಹೊಸ ತಂತ್ರಜ್ಞಾನವುಳ್ಳ ಸಂಪೂರ್ಣ ಸ್ವಯಂಚಾಲಿತ ಮೆಗಾ ಡೈರಿಯನ್ನು ಸುಮಾರು 250 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಹೈನುಗಾರಿಕೆ ರೈತರಿಗೆ ಮುಂದಿನ ದಿನದಲ್ಲಿ ಸಮರ್ಪಕವಾಗಿ ಬೆಲೆ ಪಾವತಿ ಮಾಡಲು ಅಗತ್ಯವಾದ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ ಎಂದರು.
ಸೊ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರ ಮತ್ತು ಎಲ್ಲರಿಗೂ ಸ್ವಾಗತ. ಸೊ ಅಂದರೆ ಮೊನ್ನೆ ನಡೆದಂಥ ಬೆಳಗಾವಿ ಜಿಲ್ಲಾ ಸಹಕಾರಿ ಹಾಲು ಒಕ್ಕೂಟದಲ್ಲಿ ಸುಮಾರು ಜಿಲ್ಲೆ ತುಂಬ 16 ಸೀಟ್ ಚುನಾವಣೆ ನಡೆದಿತ್ತು. ಅದರಲ್ಲಿ 13 ಸೀಟ್ ಅವಿರೋಧ ಆಯ್ಕೆ ಆಗಿದ್ವಿ. 3 ಚುನಾವಣೆ ನಡೆದಿದ್ವು, ಅಥಣಿ, ರಾಮದುರ್ಗ, ಬೈಲಹೊಂಗಲು. ಅವು ಚುನಾವಣೆ ಘೋಷಣೆಯಾಗಿ ಇವತ್ತಂದ್ರೆ ಅಧ್ಯಕ್ಷ, ಉಪಾಧ್ಯಕ್ಷ, ಅಧ್ಯಕ್ಷ ಚುನಾವಣೆ ಫಿಕ್ಸ್ ಆಗಿತ್ತು. ಅದಕ್ಕೆ ಎಲ್ಲ ಬೋರ್ಡ್ ಆಫ್ ಡೈರೆಕ್ಟ್ರು, ನಮ್ಮ ಹಿಂದಿನ ಅಧ್ಯಕ್ಷರಾದ ಸನ್ಮಾನ್ಯ ವಿವೇಕಾನಂದ ಪಾಟೀಲ್ ಅವರೆಲ್ಲ ಕೂಡಿ ಈ ಸಲ ನೀವು ಅಧ್ಯಕ್ಷ ಆಗ್ಬೇಕಂತೇಳಿ ನಮಗೆ ಆಯ್ಕೆ ಮಾಡಿ ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ. ಮುಂದಿನ 5 ವರ್ಷಕ್ಕೆ ಈ ಒಕ್ಕೂಟದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಣೆ ಮಾಡ್ಬೇಕಂತೇಳಿ ನಮಗೆ ಅಧ್ಯಕ್ಷ ಮಾಡಿದ್ದಾರೆ. ಅದಕ್ಕೆ ಮಾಧ್ಯಮ ಸ್ನೇಹಿತರ ಮುಖಾಂತರ ಒಂದು ವಿಷಯ ಅಂದ್ರೆ ತಮಗೆ ಕ್ಲಿಯರ್ ಮಾಡ್ತೀನಿ. ಸೊ ಅಂದ್ರೆ ಈಗ ತಾವ್ಯಾಕೆ ಅಧ್ಯಕ್ಷರ ಆದ್ರೆ ಅನ್ನೋ ಪ್ರಶ್ನೆ ಬಹುಶಃ ಚರ್ಚೆ ನಡೀತೈತೆ ಜಿಲ್ಲಾದಾಗ. Karnataka ಸರ್ಕಾರ ಒಂದು ಆಕ್ಟ್ ತೊಗೊಂಬಂದೈತ್ರಿ, ಮೊನ್ನೆ ವಿಧಾನಸಭೆಯಲ್ಲಿ ಪಾಸ್ ಆಯಿತು, ವಿಧಾನ ಪರಿಷತ್ತಲ್ಲಿ ಬಿದ್ದ ನಂತರ ಅದು ಒಂದು ಕಮಿಟಿ ಕಳಿಸ್ಯಾರ. ಈಗ ಆ ಆಕ್ಟ್ ಮೋಸ್ಟ್ಲಿ ಇನ್ನು 3-4 ತಿಂಗಳದಾಗ ಇಂಪ್ಲಿಮೆಂಟ್ ಆಗೇ ಆಗ್ತೈತಿ. ಆ ಆಕ್ಟ್ ಒಳಗಂದ್ರೆ ಹಾಲು ಒಕ್ಕೂಟಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಯಾರು ಜಿಲ್ಲಾ ಹಾಲು ಒಕ್ಕೂಟ ಅಧ್ಯಕ್ಷ ಇರ್ತಾರೋ ಅವರ KMF ಹೋಗ್ಬೇಕಂತೇಳಿ ಒಂದು ಕಾನೂನು ತರತಾರ ಅವರು. ಬಹುಶಃ ಅದು 3 ತಿಂಗಳು ಬಿಟ್ಟು ಇಂಪ್ಲಿಮೆಂಟ್ ಆಗ್ತೈತೋ 4 ತಿಂಗಳು ಬಿಟ್ಟು ಆಗ್ತೈತೋ ಗೊತ್ತಿಲ್ಲ. ಅದಕ್ಕೆ ಅವಾಗ ಆದಾಗ ಮತ್ತಂದ್ರೆ ಈಗ ಒಬ್ಬ ಅಧ್ಯಕ್ಷ ಮತ್ತೆ ಚೇಂಜ್ ಮಾಡಿ ಹಂಗ ಅನ್ಕತ್ತೆ. ನಾನು ಯಾಕಂದ್ರೆ ಈಗಾಗಲೇ ಬೆಳಗಾವಿ ಹಾಲು ಒಕ್ಕೂಟದಿಂದ KMF director ಆಗಿದ್ದೇನೆ, KMF NCDF ಆಗಿ ಗುಜರಾತ್ಗೆ ಡೈರೆಕ್ಟರ್ ಇದ್ದೇನೆ. ಅಂದ್ರೆ ಒಂದು ಲಿಂಕ್ ಐತ್ರಿ, ಅದು ಎಲ್ಲೇ ಒಂದ್ ಕಡೆ ಕಟ್ ಆತಂದ್ರೆ ಎಲ್ಲಾನು ಕಟ್ ಆಗ್ತದೆ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಯಾರು ಹಾಲು ಒಕ್ಕೂಟ ಅಧ್ಯಕ್ಷರು ಇರ್ತಾರೋ ರಾಜ್ಯದೊಳಗೆ ಅವರ KMF director ಆಗ್ಬೇಕಂತ ಇರೋದ್ರಿಂದ ಅದು ಒಂದು ಉದ್ದೇಶ ಇತ್ತು. ಮತ್ತೆ ಎಲ್ಲರೂ ನೀವೇ ಮಾಡ್ಬೇಕಂತ ಅಂದಿದ್ರೆ ಆ ಉದ್ದೇಶದಿಂದ ನಾವ್ ಯಾಕಂದ್ರೆ ಇವತ್ತು ಅಧ್ಯಕ್ಷ ಆಗಿದ್ವು. ಅಂದ್ರೆ ಈಗ ಜಿಲ್ಲಾಗ ಚರ್ಚೆ ನಡೀತಾವ್ರಿ, ಎಲ್ಲ ಅವ್ರಿಗೆ ಬೇಕನ್ನ ಹಂಗ ಹಿಂಗೆಲ್ಲ ಚರ್ಚೆಗಳು ಮಾತಾಡ್ತಿರ್ತಾರೆ. ಅದಕ್ಕೆ ನಾವಂದ್ರೆ ಈ ಉದ್ದೇಶದಿಂದ ಅಧ್ಯಕ್ಷ ಆಗಿದೆ ತಮ್ಮ ಮುಖಾಂತರ ಕ್ಲಿಯರ್ ಹೇಳ್ತಾರೆ. KMF ಹೋಗೋದ್ರಿಂದ ಆಗಸ್ಟಲ್ಲಿ ಚುನಾವಣೆ ಬರ್ತೈತಿ, ಅದಕ್ಕೋಸ್ಕರ ಅಧ್ಯಕ್ಷ ಆದವ್ರು ಹೋಗ್ಬೇಕಂತ ಕಾನೂನು ಬರೋಕ್ಕಿಂತ ಮೊದಲ ನಾವು ಆಗಿದ್ವಿ. ಅದಕ್ಕೆ ನಾವು ಇದನ್ನೆಲ್ಲ ಇಟ್ಕೊಂಡು ಸುಮಾರು ಎಲ್ಲ ಇವತ್ತೇನು 16 ಜನ ನಮ್ಮ ಬೋರ್ಡ್ ಆಫ್ ಡೈರೆಕ್ಟ್ರು ಎಲ್ಲರೂ ನಾವು ಯಾಕಂದ್ರೆ ಮೊದಲಿಗೆ ಚುನಾವಣೆ ಮಾಡೋದ್ನಾಗೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಚುನಾವಣೆ ನಡೀತದೆ. ಯಾಕಂದ್ರೆ ಯಾವುದೇ ಸಹಕಾರ ಚುನಾವಣೆ ಪಕ್ಷ ಜಾತಿ ಭೇದ ಭಾವ ಇಲ್ಲದೆ ನಾವು ಚುನಾವಣೆ ಜಿಲ್ಲೆಯಲ್ಲಿ ಮಾಡ್ಕೋತ ಬಂದ್ವಿ. ಇದನ್ನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಚುನಾವಣೆ ಮಾಡ್ಕೋತ ಬಂದಿದ್ದೀವಿ. ಮತ್ತು ತಮಗೊಂದು ವಿಷಯ ಮಾಧ್ಯಮ ಸ್ನೇಹಿತರ ಮುಖಾಂತರ ನಮ್ಮ ರೈತರಿಗೊಂದು ಒಂದು ಮೆಸೇಜ್ ಕೊಡಕ್ಕೆ ಟ್ರೈ ಮಾಡ್ತೀನಿ. ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು 15 ಲಕ್ಷ ಲೀಟರ್ ಹಾಲು ದಿವಸ ಅಂದ್ರೆ ಶೇಖರಣೆ ಆಗ್ತಿದ್ರು. 15 ಲಕ್ಷ ಲೀಟರ್ ಹಾಲು ಅಂದ್ರೆ ಆಫೀಸಲ್ಲಿ ಅನ್ಅಫಿಷಿಯಲಿ ರಿಪೋರ್ಟು. ಬೆಳಗಾವಿ ಹಾಲು ಒಕ್ಕೂಟಕ್ಕೆ ಸುಮಾರು ದಿವಸ 2 ಲಕ್ಷ ಲೀಟರ್ ಹಾಲು ಬರ್ತೈತಿ. ನಾವಂದ್ರೆ ಸುಮಾರು 15 ಲಕ್ಷ ಒಳಗೆ ಒಂದು 3 ಲಕ್ಷ ಸ್ವಂತ ಜನಕ್ಕನ್ನ ಬಳಕೆ ಮಾಡ್ಕೊಂಡ್ರು ಸುಮಾರು 10 ಲಕ್ಷ ಲೀಟರ್ ಹಾಲು ಪ್ರೈವೇಟು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ ಅಂತೇಳಿ ಎಲ್ಲ ಭಾಳ ದಿವಸ ನಾವು ಚರ್ಚೆ ಮಾಡಿದ್ವಿ. ಯಾಕೆ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇತ್ತು ಅಂದ್ರೆ, ಸೊ ನಮ್ಮಲ್ಲಿ ಸುಮಾರು ಒಂದು 700 ಅಂದ್ರೆ ಸೊಸೈಟಿ ಮಾಡಿದ್ವಿ ನಾವು ಇಡೀ ಜಿಲ್ಲೆ ತುಂಬ ರೀ.
ಒಂದು ಊರಾಗ ಸೊಸೈಟಿ ಇಲ್ಲ ಅಂದ್ರೆ ಅಲ್ಲಿ ರೈತ ಹಾಲು ಕೊಡೋಕ್ಕಾಗಲ್ಲ, ಅವ್ನು ಆಟೋಮೆಟಿಕ್ ಪ್ರೈವೇಟ್ಗೆ ಹೋಗ್ತಾನೆ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ನಾವೆಲ್ಲ ಪ್ರತಿ ತಾಲೂಕಿಗೆ ಅಂದ್ರೆ ಕನಿಷ್ಠ 80 ಇರಬೇಕು, ಜಾಸ್ತಿ 120 ಸೊಸೈಟಿ ನಾವು ಮಾಡಿದಾಗ ನಮ್ಮ ಬೆಳಗಾವಿ ಹಾಲು ಒಕ್ಕೂಟಕ್ಕೆ ದಿವಸ 5 ಲಕ್ಷ ಲೀಟರ್ ಹಾಲು ಬರುವಂತ ಕೆಲಸ ಪ್ರಾರಂಭ ಆಗ್ತದೆ. ಇದನ್ನೊಂದು ಮಾಡ್ತೇವೆ. ಇದ್ರ ಜೊತೆಗೆ ನಮಗೆ ಕೆಲವೊಂದು ಮನೆ ಚುನಾವಣೆ ನಡೆದಾಗ ಕೆಲವೊಂದು ಸಂಘದವರು, ಸೊಸೈಟಿ ಅವ್ರು ನಮ್ಗೊಂದು ಕೆಲವೊಂದು ಸಲಹೆ ಕೊಟ್ರೆ, ಎಷ್ಟವ್ರು ಸಲಹೆ ಕೊಟ್ರೆ ಅಂದ್ರೆ ನಾವು ವಿಷಯ ಗೊತ್ತಿಲ್ಲ ಅಂದ್ರೂ ಇನ್ನೊಬ್ರು ತಿಳ್ಕೊಂಡ್ ಮಾಡ್ರೆ ಇನ್ನೂ ಭಾಳ ಒಳ್ಳೇದಾಗ್ತದೆ ಸಂಸ್ಥೆಗೆ. ಒಬ್ಬರಂದ್ರೆ ರಾಮದುರ್ಗ ಸೊಸೈಟಿ ಅದು, ಅವ್ರು ಏನ್ ಹೇರಂದ್ರೆ ಅವರು ಇವತ್ತೆಲ್ಲರೂ ಭಾಳ ಜನ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಕ್ ಹೋಗ್ತಾರೋ, ಬೇರೆ ಬೇರೆ ಇಂಡಸ್ಟ್ರಿಗೆ ಹೋಗ್ತಾರ, ನೌಕರಿನ ಅಂತೇಳಿ ಎಲ್ಲರೂ ಹೋಗ್ತಿರ್ತಾರೆ. ಅವರೊಂದು ಸಲಹೆ ಕೊಟ್ರು ನಮಗೆ, ಬರೀ 2 ಆಕಳ ಕಟ್ರೆ ದಿವ್ಸಕ್ಕೆ ಬೆಳಿಗ್ಗೆ 2 ತಾಸು ಸಾಯಂಕಾಲ 2 ತಾಸು ಕೆಲಸ ಮಾಡ್ರೆ ತಿಂಗಳಿಗೆ 20,000 ರೂಪಾಯಿ ಇನ್ಕಮ್ ಬರ್ತದೆ. ನಾವು ಇನ್ನೊಂದು ಫ್ಯಾಕ್ಟ್ರಿಯಾಗ ಹೋಗಿ ಯಾಕೆ ನಾವು ಗುಲಾಮರ ದುಡಿಬೇಕು, ಇಲ್ಲೇ ಈ ತರ ಎರಡೆರಡು ಆಕಳ ಕೊಡಿಸ್ಬಿಟ್ರೆ ಅಂದ್ರೆ ಅನ್ಎಂಪ್ಲಾಯ್ಮೆಂಟು ಹೋಗ್ಬಿಡ್ತೈತೆ ಅಂದ್ರೆ ಅವ್ರು. ಯಾಕಂದ್ರೆ 4 ತಾಸು ನೀವು ಕೆಲಸ ಮಾಡಿ ಸಾಕು, ದಿವ್ಸ ಕನಿಷ್ಠ 20,000 ನಿಮ್ಗೆ ತಿಂಗಳ ಉಳಿತಂದ್ರೆ ನಿಮ್ಗೊಂದು ಪಗಾರ ಬಿದ್ದಂಗೆ ಆಗ್ತೈತಿ. ಈ ತರ ಮಾಡ್ಬೇಕಂತ ಅಂದಾಗ ನಾವು ಆ ವಿಚಾರನ ಭಾಳ ಗಂಭೀರವಾಗಿ ತಗೊಂಡ್ರಿ ಈಗ. ಅಂದ್ರೆ ನಾವೆಲ್ಲ ಬರೀ ನಮ್ಮ ರೈತರಲ್ಲಿ ಜಾಸ್ತಿ ಬೆಳಗಾವಿ ಇರ್ಬೋದು, ಉತ್ತರ ಕನ್ನಡ ಹೆಚ್ಚು ಕಬ್ಬಿನ ಬೆಳಿತಾರ, ಹೈನುಗಾರಿಕೆ ಕಡೆ ಇಲ್ಲ. ಈಗ ಉದಾಹರಣೆ ನಮ್ಮ ರಾಮದುರ್ಗ ಈ ಕಡೆ ಎಲ್ಲ ಸವದತ್ತಿ ನೀರು ಕಡಿಮೆ ತರ್ತಾರೆ, ಕೋಲಾರ ಜಿಲ್ಲೆಯಲ್ಲಿ ಒಟ್ಟ ನೀರಿಲ್ಲ, ಆದ್ರೂ ಹೈಯೆಸ್ಟ್ ಹಾಲು ಬರ್ತದೆ. ಅದಕ್ಕೆ ನಾವು ಒಂಥರ ಮುಂದಿನ ದಿನಮಾನದಲ್ಲಿ ದೊಡ್ಡ ಪ್ರಮಾಣ ಕ್ರಾಂತಿ ಮುಖಾಂತರ ನಮ್ಮ ರೈತರನ್ನ ಹೈನುಗಾರಿಕೆಗೆ ತರಬೇಕು, ಅದರಿಂದ ಅವ್ರಿಗೆ ಅದು ಒಂದು ಉತ್ಪನ್ನ ಆಗ್ಬೇಕಂತ ಆ ದೃಷ್ಟಿಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡತ್ತೀವಿ. ಇಂಥ ಅನೇಕ ವಿಚಾರನ ಇಟ್ಕೊಂಡು ನಾವು ಹೋಗ್ತಾ ಇದೀವಿ. ಇದ್ರ ಜೊತೆಗೆ ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಹಾಲು ಒಕ್ಕೂಟ ಮೆಗಾ ಡೈರಿ ಮಾಡ್ಬೇಕಂತೇಳಿ ಒಂದು ಪ್ರಪೋಸಲ್ ಐತೆ. ಅಂದ್ರೆ ನಾವು ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ಒಂದು 250 ಕೋಟಿ ನಾವು ದುಡ್ಡು ಕೇಳ್ತೀವಿ, ಅವ್ರು ಅದನ್ನ ಅನುಮತಿ ಕೊಟ್ರಂದ್ರೆ ನಾವು ಒಂದು ಮೆಗಾ ಡೈರಿ ದೊಡ್ಡ ಅಂದ್ರೆ ಇಲ್ಲಿ ಮಾಡೋಕ್ಕಾಗಲ್ಲ, ಇದು ಇರುತ್ತೆ, ಬೇರೆ ಕಡೆ ಒಂದ್ ಕಡೆ ಮೆಗಾ ಡೈರಿ ಮಾಡಿ ಇನ್ನೂ ಬೈ ಪ್ರಾಡಕ್ಟ್ ಎಲ್ಲ ಮಾಡ್ಬೇಕಂತ ಇಂಥದ್ದೊಂದು ಪ್ಲಾನ್ ಇದೆ. NDDB ಮುಖಾಂತರ ಅಲ್ಲಿದನು ಈ ಒಕ್ಕೂಟಿಗೆ ಏನು ಪ್ರಾಮಾಣಿಕವಾಗಿ ಲೋನ್ ತಂದು ಅಥವಾ ದುಡ್ಡು ತಂದು ನಮ್ಮ ರೈತರಿಗೆ ಇನ್ನೂ ಆರ್ಥಿಕವಾಗಿ ಎಷ್ಟು ಅವ್ನ ಗಟ್ಟಿ ಮಾಡೋಕ್ಕಾಗ್ತದೆ, ಇಂಥೆಲ್ಲ ಅನೇಕ ವಿಚಾರನ ಇಟ್ಕೊಂಡು ನಾವಿವತ್ತು ಈ ಹಾಲು ಒಕ್ಕೂಟ ಅಧ್ಯಕ್ಷರಾಗಿದ್ದೀವಿ. ಮತ್ತು ಮುಂದಿನ ದಿನಮಾನದಲ್ಲಿ ಯಾಕಂದ್ರೆ ನಮ್ಮ ಎಲ್ಲ ರೈತರ, ನಮ್ಮ ರೈತರು ಏನ್ ಹೇಳ್ತಾರೆ ಅಂದ್ರೆ ನಮಗೆ ಎಷ್ಟು ಬೇಗನೆ ನೀವು ದುಡ್ಡು ಕೊಡ್ತೀರಿ ಅಷ್ಟು ದುಡ್ಡು ಕೊಡ್ಬೇಕಂತಾರೆ. ಯಾಕಂದ್ರೆ ನೀವೆಲ್ಲ ಇವತ್ತು ಹೈನುಗಾರಿಕೆಯಲ್ಲಿ ಸ್ವಲ್ಪ ಸ್ವಲ್ಪ ಅಂದ್ರೆ 10 ದಿವ್ಸಕ್ಕೆ ಒಂದು ಬಿಲ್ ಆಗ್ತೈತೆ, ಅಂದ್ರೆ ಒಂದ್ ಸ್ವಲ್ಪ ಲೇಟಾಗಿ ರೈತರು ಮುಂದಿನ ದಿನಮಾನದಲ್ಲಿ ಒಟ್ಟ ಲೇಟ್ ಆಗಬಾರ್ದು ಬಿಲ್ಲು, ರೈತರು ಕರೆಕ್ಟಾಗಿ ಹಣ ಹೋಗ್ಬೇಕು. ನಮ್ದು ಇಷ್ಟ ಉದ್ದೇಶ ರೈತರು, ನೌಕರಸ್ಥರು, ಗ್ರಾಹಕರು ಮೂರು ಜನ ಸುಖವಾಗಿ ಶಾಂತಿಯಿಂದ ಇರ್ಬೇಕಂತ ಆ ಉದ್ದೇಶದಿಂದ ಇವತ್ತು ನಾವು ಅಧಿಕಾರ ಈ ಅಂದ್ರೆ ಚುಕ್ಕಾಣಿ ಹಿಡಿದಿದ್ವಿ. ಎಲ್ಲ ಆಡಳಿತ ಮಂಡಳಿ ಸದಸ್ಯರಿಂದ, ಜಿಲ್ಲಾ ಎಲ್ಲ ರಾಜಕೀಯ ಲೀಡರ್ ಅಂದ್ರೆ ಸಹಕಾರದಿಂದ ಮುಂದಿನ ದಿನಮಾನದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಈ ಡೈರಿನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ವಿವೇಕರಾವ್ ಪಾಟೀಲ್ ರೀ ಸರ್, ವಿವೇಕರಾವ್ ಪಾಟೀಲ್ ರೀ.
ಅವ್ರಿಗೇನ್ ಸರ್ ಈಗ ಉಪಾಧ್ಯಕ್ಷರು ಮಾಡ್ತಾರೆ?
ಉಪಾಧ್ಯಕ್ಷ ಬರೋದಿಲ್ಲ ರೀ ಅವ್ರಿಗೆ. ಈಗ ಅವರೇ ನಮ್ಮ ಹೆಸರು ಪ್ರಪೋಸ್ ಮಾಡಿ ಅಧ್ಯಕ್ಷ ಮಾಡಿದ್ದಾರೆ ಈಗ. ಹಿಂಗಾಗಿ.
ಸರ್, ಬರೀ Belagavi ಜಿಲ್ಲಾಗಷ್ಟೇ ಸೀಮಿತ ಆಗ್ತೀರೋ ಅಥವಾ ಮುಂದೆ ದೊಡ್ಡ ಹುದ್ದೆ?
ಯಾವ್ದ್ರಿ? ಕೆಎಂಎಫ್ದು ಮತ್ತೆ ಆಗಸ್ಟಲ್ಲಿ ಎಲೆಕ್ಷನ್ ಬರ್ತೈತ್ರಿ. ಇಲ್ಲಿದ ನಾವು ಮತ್ತೆ ಇಲೆಕ್ಟ್ ಆಗಿ ಅಲ್ಲಿ ಹೋಗ್ಬೇಕಾಗ್ತೈತ್ರಿ. ಆಗಸ್ಟ್ 30ಕ್ಕೆ ಅದು ಕೆಎಂಎಫ್ ಅವಧಿ ಮುಗಿತೈತಿ. ಆಮ್ಯಾಗ ಅಲ್ಲಿಗೆ ಆಗಿನ ಪರಿಸ್ಥಿತಿ ಹೆಂಗೆ ಬರ್ತೈತಿ ಏನು ನೋಡ್ಕೊಂಡು ಮುಂದಿನ ತೀರ್ಮಾನ ಮಾಡ್ತೀವಿ. ನಾ ಏನಿಲ್ಲ ರೀ, 15 ಲಕ್ಷ ಲೀಟರ್ ಹಾಲನ್ನ ನಾವು ಹೊರಗೆ ಮಹಾರಾಷ್ಟ್ರ ಅವ್ರು ಕೊಡ್ತಾ ಇದ್ವಿ. ಬ್ರೇಕ್ ಮಾಡಿ ನಮ್ಮ ಕನ್ನಡ ಹಾಲದು ನಮ್ಮ Karnataka ಜನಕ್ಕೆ ಇರಲಿ, ಈ ಉದ್ದೇಶದಿಂದ ಹೆಂಗೆ ಅಟ್ರಾಕ್ಟ್ ಮಾಡ್ಬೇಕು ನಮ್ಮ ರೈತರಿಗೆ. ಯಾಕಂದ್ರೆ ಅವರೆಲ್ಲರೂ ಅಂದ್ರೆ ಪ್ರೈವೇಟ್ದವ್ರು ಹೆಂಗೆ ಹೋಗ್ತಾರೆ ಅಂದ್ರೆ ಡೈಲಿ ಕೈಯಾಗ ದುಡ್ಡು ಕೊಟ್ಟು ಹೋಗ್ತಾರೋ. ಒಂದು ಪ್ರೈವೇಟ್ದವ್ರು ಈಗ ಮೊನ್ನೆ ಗೋಕುಲ್ ಡೈರಿ ಅವ್ರು ಮಹಾರಾಷ್ಟ್ರ ಅವ್ರು ₹4 ರೇಟ್ 1 ಲೀಟ್ರಿಗೆ ಕಡಿಮೆ ಮಾಡಿಬಿಟ್ರೆ ಎಲ್ಲ ರೈತರ ಈ ಕಡೆ ಶಿಫ್ಟ್ ಆಗಿಬಿಡ್ತಾರೆ. ಮತ್ತು ಅವ್ರಿಗೆ ಯಾವಾಗ ಅವಶ್ಯಕತೆ ಅವ್ರು ರೇಟ್ ಹೆಚ್ಚು ಮಾಡ್ತಾರೆ. ಅದಕ್ಕೆ ನಮ್ಮ ರೈತರನ್ನ ನಮ್ಮ ಕಡೆ ಉಳಿಸ್ಕೊಳಂಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ರಿ. ಮುಂದಿನ ದಿನದ ಮೇಲೆ ಕೆಎಂಎಫ್ ವಿಚಾರ ಆಗಸ್ಟಲ್ಲಿ ನೋಡ್ತಾರೆ ಅದ್ರ.
ಸರ್, ಈಗ ತಾವು ಒಬ್ಬರ ನಾಮಪತ್ರ ಸಲ್ಲಿಸಿದ್ರು?
ಹಾಂ, ನಾವು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರು.
ಎಷ್ಟು ಜನ ಸರ್ ಬೆಂಬಲ ಇದ್ರು? 16 ಜನರಲ್ಲಿ ಎಷ್ಟು ಜನ ನಿಮಗೆ ಸಪೋರ್ಟ್ ಮಾಡಿದ್ರು?
ಈ ವೇಳೆ ನಿರ್ದೇಶಕರು ಆದ ವಿವೇಕ್ ರಾವ್ ಪಾಟೀಲ್, ಬಾಬು ಕಟ್ಟಿ, ಮಲ್ಲಪ್ಪ ಪಾಟೀಲ್, ಕಲ್ಲಪ್ಪ ಗಿರಿನವರ್, ಡಾಕ್ಟರ್ ಬಸವರಾಜ ಪರವನ್ನರ್, ಬಾಬುರಾವ್ ವಾಘಮೋಡೆ, ವಿರೂಪಾಕ್ಷಿ ಈಟಿ, ರಾಯಪ್ಪ ಡೋಗ, ಪ್ರಕಾಶ್ ಅಂಬೋಜಿ, ಸಂಜಯ್ ಶಂತ್ರಿ, ಸತ್ಯಪ್ಪ ವಾರಿ, ಶಂಕರ್ ಸಿನ್ನಾಳ, ಮಹಾದೇವ್ ಬಿಳಿಕೂರು, ರಮೇಶ್ ಅಣಿಗೇರಿ, ಸವಿತಾ ಕಾನಪಗೋಳ, ವ್ಯವಸ್ಥಾಪಕ ನಿರ್ದೇಶಕ ಎಂ ಕೃಷ್ಣಪ್ಪ ಸೇರಿ ಮತ್ತಿತರರು ಹಾಜರಿದ್ದರು. ರಾಣಿ ಚೆನ್ನಮ್ಮ ವಿವಿ ರಿಜಿಸ್ಟ್ರಾರ್ ರಾಜಶ್ರೀ ಜೈನಾಪುರ್ ಅವರು ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.